ಇನ್ನು ಕಾಂಗ್ರೆಸ್ ಬಣ ರಾಜಕೀಯಕ್ಕೆ ಉಸ್ತುವಾರಿಯೇ ಸುಸ್ತಾಗಿದ್ದಾರೆ ರಣದೀಪ್ ಸಿಂಗ್ ಸುರ್ಜೇವಾಲ. ಆಲ್ರೆಡಿ ರಾಜ್ಯದಲ್ಲಿ ಅನೇಕ ಶಾಸಕರ ಅಹವಾಲುಗಳನ್ನು ಸ್ವೀಕರಿಸ್ತಾ ಇದ್ದಾರೆ, ಅನೇಕ ಶಾಸಕರ ಅಸಮಾಧಾನಗಳನ್ನು ಆಲಿಸ್ತಾ ಇದ್ದಾರೆ. ರಣದೀಪ್ ಸಿಂಗ್ ಸುರ್ಜೇವಾಲ ಭೇಟಿಯಾಗಿ ಶಾಸಕರು ದೂರಿನ ಸುರಿಮಳೆಯನ್ನೇ ಹರಿಸ್ತಾ ಇದ್ದಾರೆ. ಕೈ ಶಾಸಕರ ಅಹವಾಲುವನ್ನ ಸುರ್ಜೇವಾಲ ಸ್ವೀಕರಿಸ್ತಾ ಇದ್ದಾರೆ. ಅನೇಕ ಶಾಸಕರು ಬೇರೆ ಬೇರೆ ನಮೂನೆಯ ದೂರುಗಳನ್ನು ಕೊಡ್ತಾ ಇದ್ದಾರೆ. ದೂರು ನೀಡುವ ನೆಪದಲ್ಲಿ ಶಾಸಕರು ಬಣ ರಾಜಕೀಯ ಕೂಡ ಮಾಡ್ತಾ ಇದ್ದಾರೆ. ಬದಲಾವಣೆಗೆ ಪಟ್ಟು ಹಿಡಿದಿದ್ದಾರೆ ರೆಬಲ್ ಶಾಸಕರು. ನೋಡಿ, ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲ ರಾಜ್ಯದಲ್ಲೇ ಇದ್ದಾಗ ನಾವೇನಾದರೂ ಇದರಲ್ಲಿ ಸಕ್ಸಸ್ ಆಗಬೇಕು ಅಂತ ಶಾಸಕರು ಸಾಕಷ್ಟು ಅಸಮಾಧಾನಗಳನ್ನು ಹೊರಗಡೆ ಹಾಕ್ತಾ ಇದ್ದಾರೆ. ಮತ್ತೆ ಬದಲಾವಣೆ ವಿಚಾರಗಳು ಚರ್ಚೆ ಆಗ್ತಾ ಇದ್ದಾವೆ. ಮತ್ತೊಂದು ಕಡೆ ಅನುದಾನದ ವಿಚಾರ ಇರ್ಬೋದು, ಬೇರೆ ಬೇರೆ ಇಲಾಖೆಯಲ್ಲಿ ಆಗ್ತಾ ಇರುವಂತಹ ಕೆಲವೊಂದಿಷ್ಟು ಗೋಲ್ಮಾಲ್ಗಳ ವಿಚಾರ ಇರ್ಬೋದು, ಹೀಗೆ ಅನೇಕ ವಿಚಾರಗಳನ್ನು ಈಗ ಸುರ್ಜೇವಾಲ ಹತ್ರ ಹೇಳ್ತಾ ಇದ್ರು ಕೂಡ ಬದಲಾವಣೆಯ ಮಾತು ಕೇಳಿ ಬರ್ತಾ ಇದೆ. ಸಿ ಎಮ್ಮು ಮತ್ತು ಡಿ ಸಿ ಎಮ್ ಇಬ್ಬರಿಗೂ ಒಂಥರ ದೊಡ್ಡ ಟೆನ್ಷನ್ ಇದು, ಉಸ್ತುವಾರಿಗಳಿಗೂ ದೊಡ್ಡ ಟೆನ್ಷನ್ನು. ಯಾಕಂದರೆ ಯಾವುದೇ ಒಂದು ಪಕ್ಷ ಅಭಿವೃದ್ಧಿ ಹೊಂದಬೇಕು, ಪಕ್ಷ ಗಟ್ಟಿಗೊಳ್ಳಬೇಕು ಅಂದರೆ ಶಾಸಕರು ಭಾಳ ಮುಖ್ಯ ಆಗುತ್ತೆ. ಶಾಸಕರ ಎಲ್ಲರ ಅಭಿಪ್ರಾಯಕ್ಕೂ ಕೂಡ ಬದ್ಧರಾಗಿರ್ಬೇಕಾಗ್ತದೆ ನಾಯಕರು. ಅದ್ರ ಜೊತೆಗೆ ಕಾರ್ಯಕರ್ತರನ್ನು ಹುರಿದುಂಬಿಸುವ ಕೆಲಸಕ್ಕೆ ಮುಂದಾಗಬೇಕಾಗ್ತದೆ. ಆದರೆ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲ ರಾಜ್ಯದಲ್ಲೇ ಇದ್ದಾಗ ಬದಲಾವಣೆಯ ಮಾತುಗಳು ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಯಾಕಂದರೆ ಈಗ ಇಕ್ಬಾಲ್ ಅನ್ಸಾರಿ ಅವರ ಮಾತು ಕೂಡ ಈಗ ಎಲ್ಲರೂ ಕೂಡ ಕೇಳಿಸ್ಕೊಂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಮ್ಮ ಸರ್ಕಾರ ಮತ್ತೆ ರಚನೆ ಆಗಬೇಕು ಅಂದರೆ, ಏನಾದರೂ ಒಂದು ದೊಡ್ಡ ಮಟ್ಟದಲ್ಲಿ ನಿರೀಕ್ಷೆ ಇಟ್ಕೋಬೇಕು ಅಂದರೆ ಬದಲಾವಣೆ ಬಹಳ ಮುಖ್ಯ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಸರ್ಕಾರ ಮತ್ತೆ ನಾವು ಅಧಿಕಾರಕ್ಕೆ ಬರಬೇಕಂದ್ರೆ ಡಿ ಕೆ ಸಿ ಶಿವಕುಮಾರ್ ಈಗ ಮುಖ್ಯಮಂತ್ರಿ ಆಗಬೇಕು. ಈ ಥರ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ನಾಯಕತ್ವ ಬದಲು ಕುರಿತು ಈಗ ಬಹಿರಂಗ ಹೇಳಿಕೆಗೆ ಬ್ರೇಕ್ ಹಾಕಲಾಗಿದೆ. ಕಾಂಗ್ರೆಸ್ ನಾಯಕರಿಗೆ ಡಿ ಕೆ she ಈಗ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ಅಧಿಕಾರದ ಹಂಚಿಕೆ ಚರ್ಚೆ ಆಗ್ತಾ ಇಲ್ಲ ಅಂತ ಒಂದು ಕಡೆ ಸುರ್ಜೇವಾಲ ಹೇಳ್ತಾ ಇದ್ದಾರೆ. ಶಾಸಕರಿಗೆ ಎಷ್ಟೇ ಎಚ್ಚರಿಕೆ ಕೊಟ್ಟರು don't care. Already D K Shivakumar Ramanagara ಶಾಸಕರಿಗೆ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಡಿ ಕೆ she ಪರವಾಗಿ ಮೇಲಿಂದ ಮೇಲೆ ಸ್ಟೇಟ್ಮೆಂಟ್ಗಳು ಬರ್ತಾ ಇದ್ದಾವೆ. ಮತ್ತೊಂದೆಡೆ ಸಿ ಎಂ ಬಣದಿಂದಲೂ ಖಡಕ್ ಸಂದೇಶ ಈಗ ರವಾನೆಯಾಗಿದೆ. ಬಹಿರಂಗ ಹೇಳಿಕೆಗೆ ಬ್ರೇಕ್ ಹಾಕಿ ಅಂತ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಬದಲಾಯಿಸಿದ್ರೆ ಸರ್ಕಾರವೇ ಇರಲ್ಲ. ನೋಡಿ ಎಂಥ ಸ್ಟೇಟ್ಮೆಂಟ್ಗಳು ಬರ್ತಾ ಇದ್ದಾವೆ ಕಾಂಗ್ರೆಸ್ ಪಕ್ಷದಲ್ಲಿ ಅಂದರೆ, ಈ ಸ್ಟೇಟ್ಮೆಂಟಿಂದ C M, D C M, Surjewala ಮೂರು ಜನರಿಗೂ ದೊಡ್ಡ ಟೆನ್ಷನ್ ಇದು. ಬದಲಾವಣೆ ಆದರೆ ಸರ್ಕಾರವೇ ಇರಲ್ಲ, ಇದು ಸಿದ್ದರಾಮಯ್ಯನವರ ಬಣದಿಂದ ಕೇಳಿ ಬರ್ತಾ ಇರುವಂಥ ಮಾತುಗಳು. ಆದರೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲೇಬೇಕು ಅಂತ ಒಂದು ಕಡೆ ರಾಮನಗರ ಶಾಸಕರು ಇರ್ಬೋದು, ಈ ಹಿಂದೆ ರವಿ ಗಣಿಗ ಕೂಡ ಹೇಳ್ತಾ ಇದ್ರು. ಹೀಗೆ ಡಿ ಕೆ ಶಿವಕುಮಾರ್ ಪರವಾಗಿಯೂ ಸಾಕಷ್ಟು ಬ್ಯಾಟ್ ಮಾಡ್ತಾ ಇದ್ದಾರೆ, ಸಿದ್ದರಾಮಯ್ಯನವರ ಪರವಾಗೂ ವಾರ್ನಿಂಗ್ಗಳು ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಆಂತರಿಕ ಕಲಹ ಬಣಬಡಿದಾಟದಿಂದ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾಗೆ ಸಾಕಷ್ಟು ಟೆನ್ಷನ್ ಆಗ್ತಾ ಇದೆ. ಈ ಹಿಂದೆ ಮಲ್ಲಿಕಾರ್ಜುನ್ ಖರ್ಗೆ ಕೂಡ ನೀವು ಒಗ್ಗಟ್ಟಾಗಿರಬೇಕು ಅಂತ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ಗೂ ಕೂಡ ಒಂದು ಕರೆಯನ್ನು ಕೊಟ್ಟಿದ್ರು. ಯಾಕೆಂದರೆ ಇವತ್ತು ಇಬ್ಬರು ಕೂಡ ಮಾಸ್ ಲೀಡರ್ ಆಗಿ ಗುರುತಿಸ್ಕೊಂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸರ್ಕಾರ ರಚನೆ ಆಗಲಿಕ್ಕೆ C M D C M ಇಬ್ಬರೂ ಕೂಡ ಕಾರಣ. ನೀವು ಒಗ್ಗಟ್ಟಾಗಿರಬೇಕು, ನೀವು ಒಗ್ಗಟ್ಟಾಗಿದ್ದರೆ ಪಕ್ಷ ಗಟ್ಟಿಗೊಳ್ಳುತ್ತೆ, ಕಾರ್ಯಕರ್ತರು ಒಗ್ಗಟ್ಟಾಗಿರ್ತಾರೆ. ಈ ಥರ ಒಂದಿಷ್ಟು ಕಿವಿ ಮಾತನ್ನು, ಬುದ್ಧಿ ಮಾತನ್ನು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಹೇಳಿದರು. ಆದರೆ ಈಗ ಅಸಮಾಧಾನ ಸ್ಫೋಟಗೊಂಡುಬಿಟ್ಟಿದೆ. ಜ್ವಾಲಾಮುಖಿ ಥರ ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ಸ್ಫೋಟಗೊಂಡು ಬಿಟ್ಟಿದೆ ಶಾಸಕರು. ಯಾಕಂದರೆ ಒಬ್ಬರಲ್ಲ ಇಬ್ಬರಲ್ಲ, ನಲವತ್ತಕ್ಕಿಂತ ಹೆಚ್ಚು ಜನ ಶಾಸಕರು ಈಗ ಅಸಮಾಧಾನ ಹೊರಗಡೆ ಹಾಕ್ತಾ ಇರುವಂಥದ್ದು. ಬಿ ಜೆ ಪಿಯವರು ಒಂದಿಷ್ಟು ಭವಿಷ್ಯ ನುಡಿತಾ ಇದ್ದಾರೆ, ಈ ಸರ್ಕಾರ ಇರಲ್ಲ. ಗೋವಿಂದ ಕಾರಜೋಳ ಕೂಡ ಹೇಳ್ತಾ ಇದ್ರು ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಒಳಗೆ ಸರ್ಕಾರ ಬೇರೆ ಬಿದ್ದು ಹೋಗುತ್ತೆ ಅಂತ. ಅದು ಅದಕ್ಕೆ ಸರಿ ಹೊಂದುವ ಹಾಗೆ ಕಾಂಗ್ರೆಸ್ ಪಕ್ಷದಲ್ಲಿ ಶಾಸಕರು ಸಾಕಷ್ಟು ಅಸಮಾಧಾನ ಹೊರಗಡೆ ಹಾಕ್ತಾ ಇದ್ದಾರೆ.